ಎಲ್ಲರಿಗೂ ನಮಸ್ಕಾರ. ನೋವೇನೇ ಇರಲಿ, ನಗು ತುಂಬಿರಲಿ ಮೊಗದಲ್ಲಿ. ಈ ಹಾಡನ್ನು ದಯವಿಟ್ಟು ಎಲ್ಲರೂ ಕೇಳಿ ಆನಂದಿಸಿ. ಆ ಆ ಆ ನೋವೇನೇ ಇರಲಿ, ನಗು ತುಂಬಿರಲಿ ನಿನ್ನೀ ಮೊಗದಲ್ಲಿ ಅನುದಿನವೂ ಮನುಜ. ನೋವೇನೇ ಇರಲಿ, ನಗು ತುಂಬಿರಲಿ ಅನುದಿನವೂ ನಿನ್ನೀ ಮೊಗದಲ್ಲಿ ಮನುಜ. ನೋವು ನಲಿವು ಕಷ್ಟ ಸುಖವು ಮನುಜಾರ ಬದುಕಲ್ಲಿ ಬಂದು ಹೋಗುವ ಹಗಲು ಇರುಳಂತೆ. ನೋವು ನಲಿವು ಮನುಜಾರ ಬದುಕಲ್ಲಿ ಬಂದು ಹೋಗುವ ಹಗಲು ಇರುಳಂತೆ. ಅನುದಿನವೂ ಮೊಗದಲ್ಲಿ ನಗು ತುಂಬಿರಲಿ ಮನುಜ, ಅನುದಿನವೂ ಮೊಗದಲ್ಲಿ ನಗು ತುಂಬಿರಲಿ ಮನುಜ. ಇರುಳಿನ ಬದುಕು ದೂರ ಸರಿಸೋ, ಹಗಲಿನ ಬದುಕು ಹತ್ತಿರಕ್ಕೆ ಕರೆಯೋ. ಇರುಳಿನ ಬದುಕು ದೂರಕ್ಕೆ ಸರಿಸೋ, ಹಗಲಿನ ಬದುಕು ಹತ್ತಿರಕ್ಕೆ ಕರೆಯೋ ನರಮಾನವ ನೀನು. ಹಗಲಿನ ಬದುಕು ಹತ್ತಿರಕ್ಕೆ ಕರೆಯೋ ನರಮಾನವ ನೀನು. ನೋವು ನಲಿವು ಕಷ್ಟ ಸುಖವು ಮನುಜಾರ ಬದುಕಲ್ಲಿ ಕಟ್ಟಿಟ್ಟ ಬುತ್ತಿಯೋ ಮನುಜ. ನೋವು ನಲಿವು ಕಷ್ಟ ಸುಖವು ಮನುಜಾರ ಬದುಕಲ್ಲಿ ಕಟ್ಟಿಟ್ಟ ಬುತ್ತಿಯೋ ಮನುಜ. ಆ ಬುತ್ತಿಯ ಭಾರಕ್ಕೆ ಎತ್ತೆಸೆದು ಓಡಿದರೆ ಬಿಟ್ಟು ಬಿಡುವುದೇನೋ ಆ ಬುತ್ತಿಯು ನಿನ್ನನ್ನು. ಆ ಬುತ್ತಿಯ ಭಾರಕ್ಕೆ ಎತ್ತೆಸೆದು ಓಡಿದರೆ ಬಿಟ್ಟು ಬಿಡುವುದೇನೋ ಆ ಬುತ್ತಿಯು ನಿನ್ನನ್ನು.
ಎತ್ತಾಲೋಡಿದರೂ ನಿನ್ನೊಟ್ಟಿಗೆ ಬಂದು ಕಾಡಾದೆ ಬಿಡುವುದೇ ಆ ಬುತ್ತಿಯು ನಿನ್ನನ್ನು. ಎತ್ತಾಲೋಡಿದರೂ ನಿನ್ನೊಟ್ಟಿಗೆ ಬಂದು ಕಾಡಾದೆ ಬಿಡುವುದೇ ಆ ಬುತ್ತಿಯು ನಿನ್ನನ್ನು. ಕಾಡಾದೆ ಬಿಡುವುದೇ ಆ ಬುತ್ತಿಯು ನಿನ್ನನ್ನು ಮನುಜ. ಕಾಡಾದೆ ಬಿಡುವುದೇ ಆ ಬುತ್ತಿಯ ನಿನ್ನನ್ನು ಮನುಜ. ನೋವೇನೆ ಬರಲಿ ನಗು ತುಂಬಿರಲಿ ನಿನ್ನೀ ಮೊಗದಲ್ಲಿ ಅನುದಿನವೂ ಮನುಜ. ನೋವೇನೆ ಬರಲಿ ನಗು ತುಂಬಿರಲಿ ನಿನ್ನೀ ಮೊಗದಲ್ಲಿ ಅನುದಿನವೂ ಮನುಜ. ನೋವು ನಲಿವು ಕಷ್ಟ ಸುಖವು ಮನುಜರ ಬದುಕಲ್ಲಿ ಬಂದು ಹೋಗುವ ಹಗಲು ಇರುಳಂತೆ. ನೋವು ನಲಿವು ಕಷ್ಟ ಸುಖವು ಮನುಜರ ಬಾಳಲ್ಲಿ ಬಂದು ಹೋಗುವ ಹಗಲು ಇರುಳಿನಂತೆ. ಅನುದಿನವೂ ಮೊಗದಲ್ಲಿ ನಗು ತುಂಬಿರಲಿ ಮನುಜ. ಅನುದಿನವೂ ಮೊಗದಲ್ಲಿ ನಗು ತುಂಬಿರಲಿ ಮನುಜ. ಸಾವು ನೋವಿಗೆ ಕಷ್ಟ ಸುಖಕ್ಕೆ ಎದರಿ ಓಡದೆ ನಿಲ್ಲಬೇಕು ಮನುಜ. ಸಾವು ನೋವಿಗೆ ಕಷ್ಟ ಸುಖಕ್ಕೆ ಎದರಿ ಓಡದೆ ನಿಲ್ಲಬೇಕು ಮನುಜ. ಇದ್ದಲ್ಲಿ ಇದ್ದು ಇದ್ದು ಜಯಿಸಿದರೆ, ಇದ್ದಲ್ಲೇ ಇದ್ದು ಇದ್ದು ಜಯಿಸಿದರೆ, ಈ ಬದುಕೊಂದು ಸುಂದರ ನಗೆಯ ಹಬ್ಬವೋ ಮನುಜ. ಈ ಬದುಕೊಂದು ಸುಂದರ ನಗೆಯ ಹಬ್ಬವೋ ಮನುಜ. ಈ ನಗೆಯೆಂಬ ಹಬ್ಬದ ತುಂಬ ನಿತ್ಯವೂ ನಗು ತುಂಬಿರಲಿ ಮನುಜ. ಈ ನಗೆಯೆಂಬ ಹಬ್ಬದ ತುಂಬ ನಿತ್ಯವೂ ನಗು ತುಂಬಿರಲಿ ಮನುಜ. ನಿತ್ಯವೂ ನಗು ತುಂಬಿದ ಬದುಕು ನಮದಾಗಲು ನಾವು ಉತ್ತಮರಾಗಿ ನಿತ್ಯವೂ ಬದುಕಿದರೆ, ನಿತ್ಯವೂ ನಗು ತುಂಬಿದ ಬದುಕು ನಮದಾಗಲು ನಾವು ಉತ್ತಮರಾಗಿ ನಿತ್ಯವೂ ಬದುಕಿದರೆ ಉತ್ತುಂಗದ ಬದುಕೋ ನಮ್ಮದು ಮನುಜ. ಉತ್ತುಂಗದ ಬದುಕೋ ನಮ್ಮದು ಮನುಜ. ಉತ್ತುಂಗದ ಬದುಕೋ ನಮ್ಮದು ಮನುಜ. ನೋವೇನೇ ಇರಲಿ ನಗು ತುಂಬಿರಲಿ ನಿನ್ನೀ ಮೊಗದಲ್ಲಿ ಅನುದಿನವೂ ಮನುಜ. ನೋವೇನೇ ಇರಲಿ ನಗು ತುಂಬಿರಲಿ ನಿನ್ನೀ ಮೊಗದಲ್ಲಿ ಅನುದಿನವೂ ಮನುಜ. ನೋವು ನಲಿವು ಕಷ್ಟ ಸುಖವು ಮನುಜಾರ ಬದುಕಲ್ಲಿ ಬಂದು ಹೋಗುವ ಹಗಲು ಇರುಳಂತೆ. ನೋವು ನಲಿವು ಕಷ್ಟ ಸುಖವು ಮನುಜಾರ ಬದುಕಲ್ಲಿ ಬಂದು ಹೋಗುವ ಹಗಲು ಇರುಳಂತೆ. ಅನುದಿನವೂ ಮೊಗದಲ್ಲಿ ನಗು ತುಂಬಿರಲಿ ಮನುಜ, ಅನುದಿನವೂ ಮೊಗದಲ್ಲಿ ನಗು ತುಂಬಿರಲಿ ಮನುಜ, ಅನುದಿನವೂ ಮೊಗದಲ್ಲಿ ನಗು ತುಂಬಿರಲಿ ಮನುಜ.